ನಾವು ಪರಿಸ್ಥಿತಿಗಳನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ ಎಂದಾಗ ನಮ್ಮನ್ನೇ ನಾವು ಬದಲಾಯಿಸಿಕೊಳ್ಳುವುದೇ ಉತ್ತಮ ಮಾರ್ಗ. ಆತ್ಮೀಯ ಸ್ನೇಹಿತರೆ, ಈ ದಿನ ಎ.ಕೆ. ರಾಮಾನುಜನ್ ಅವರ ಹೂವಾದ ಹುಡುಗಿ ಗದ್ಯಪಾಠದ ಪ್ರಶ್ನೋತ್ತರ ನೋಡೋಣ. ಹೂವಾದ ಹುಡುಗಿ ಲೇಖಕರ ಪರಿಚಯ. ಲೇಖಕರು ಎ.ಕೆ. ರಾಮಾನುಜನ್. ಕಾಲ 16-3-1929. ಮರಣ 1993. ಸ್ಥಳ ಮೈಸೂರು. ಕೃತಿಗಳು ಹೊಕ್ಕುಳಲ್ಲಿ ಹೂವಿಲ್ಲ ಮತ್ತು ಇತರ ಕವಿತೆಗಳು, ಕುಂಟೆಬಿಲ್ಲೆ, ಮತ್ತೊಬ್ಬನ ಆತ್ಮಚರಿತ್ರೆ. ಪ್ರಶಸ್ತಿಗಳು ಪದ್ಮಶ್ರೀ ಪ್ರಶಸ್ತಿ, ಮ್ಯಾಕ್ ಆರ್ಥರ್ ಫೆಲೋಶಿಪ್, ಆಕಾರ ಗ್ರಂಥ ಸಾಲು ಸಂಪಿಗೆ ನೆರಳು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ತಾಯಿಯು ಕೂಲಿ ಮಾಡಿ ನಮ್ಮನ್ನು ಸಾಕುವುದು ಕಷ್ಟ ಎಂಬುದನ್ನು ತಿಳಿದು ಕಿರಿಯ ಮಗಳು ಹೂವಿನ ಗಿಡವಾದಳು. ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು? ದೊರೆಯ ಹೆಂಡತಿ ಹೂವಿಗೆ ಒಂದು ಬೊಗಸೆ ತುಂಬ ಹಣ ಕೊಟ್ಟಳು. ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದ? ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಮಂತ್ರಿಯ ಮಗನ ಬಳಿ ಹೇಳಿದ. ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು? ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಸುರಹೊನ್ನೆ ತೋಟಕ್ಕೆ ಹೋದಳು. ಪಟ್ಟಣಕ್ಕೆ ಹಿಂತಿರುಗುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ನೀಡಿದಳು? ಪಟ್ಟಣಕ್ಕೆ ಹಿಂತಿರುಗುವಾಗ ಅಕ್ಕ ತಮ್ಮನಿಗೆ ಐಸಿರಿಯ ಉಡುಗೊರೆ ನೀಡಿದಳು. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆ ಮಗ ಹೇಗೆ ಕಂಡುಹಿಡಿದನು? ದೊರೆ ಮಗ ಒಂದು ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹೂವು ನೀಡುತ್ತಿದ್ದ ಹುಡುಗಿಯರಿದ್ದ ಮನೆಯ ಎದುರಿನ ದೊಡ್ಡ ಮರದ ಮೇಲೆ ಕುಳಿತುಕೊಂಡನು. ಆ ದಿನ ಹುಡುಗಿಯರು ಆ ಮರದಡಿ ಸಾರಿಸಿ ಗುಡಿಸಿದರು. ಮುದುಕಿಯ ಕೊನೆ ಮಗಳು ಯಥಾಪ್ರಕಾರ ಹೂವಿನ ಗಿಡವಾದಾಗ ಅಕ್ಕ ಎಚ್ಚರಿಕೆಯಿಂದ ಹೂ ಬಿಡಿಸಿಕೊಂಡಳು. ನಂತರ ಗಿಡವಾಗಿದ್ದ ಆ ಹುಡುಗಿ ಮನುಷ್ಯಳಾದಳು. ಈ ರೀತಿ ಅರಮನೆಗೆ ಹೂವು ಬರುವ ಸಂಗತಿಯನ್ನು ಅವನು ತಿಳಿದನು. ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ತಂಗಿ ತನ್ನ ಅಕ್ಕನಿಗೆ ಉಗುರು ಸೋಕದ ಹಾಗೆ ಎರಡು ತಂಬಿಗೆ ನೀರು ತರಲು ಹೇಳಿ ತಾನು ಮರದ ಕೆಳಗಡೆ ದೇವರ ಧ್ಯಾನ ಮಾಡಿ ಕುಳಿತಿರುವಾಗ ಒಂದು ತಂಬಿಗೆ ನೀರನ್ನು ತನ್ನ ಮೈಮೇಲೆ ಸುರಿಯುವಂತೆ ಹೇಳಿ ಹೂವಿನ ಗಿಡವಾಗುತ್ತಿದ್ದಳು. ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು?
ದೊರೆಯ ಮಗಳು ತನ್ನ ಸ್ನೇಹಿತೆಯರೆಲ್ಲರನ್ನೂ ಉಯ್ಯಾಲೆ ಆಡುವುದಕ್ಕೆ ಸುರಹೊನ್ನೆ ತೋಟಕ್ಕೆ ಕರೆದು ತನ್ನ ಅತ್ತಿಗೆಯು ಹೂವಿನ ಗಿಡ ಆಗುತ್ತಾಳೆ, ಎಲ್ಲರಿಗೂ ಘಮಘಮ ಹೂವನ್ನು ಬೇಕಾದಷ್ಟು ಕೊಡುವೆ ಎಂದು ಹೇಳಿ ಅತ್ತಿಗೆಯನ್ನು ಕರೆದುಕೊಂಡು ಹೋಗುತ್ತಾಳೆ. ಹೀಗೆ ತೋಟದಲ್ಲಿ ಉಯ್ಯಾಲೆ ಆಡುತ್ತಿರುವಾಗ ಅತ್ತಿಗೆಯನ್ನು ಹೂವಿನ ಗಿಡವಾಗು ಎಂದು ಹೇಳಿದಾಗ ಅತ್ತಿಗೆ ಒಲ್ಲದ ಮನಸ್ಸಿನಿಂದ ಎರಡು ತಂಬಿಗೆ ನೀರು ತರಿಸಿ ನಿಯಮವನ್ನು ಹೇಳಿ ಗಿಡವಾದಳು. ಆದರೆ ಆಕೆಯ ಸ್ನೇಹಿತರೆಲ್ಲ ನಿಯಮವನ್ನು ಸರಿಯಾಗಿ ಪಾಲಿಸದೇ ಇದ್ದುದರಿಂದ ಅತ್ತಿಗೆಯು ಮನುಷ್ಯಳಾದಾಗ ಕೈಯಿಲ್ಲದ ಕಾಲಿಲ್ಲದ ಅರ್ಧಂಬರ್ಧ ದೇಹವಾಗಿದ್ದಳು. ಈ ವಿಷಯವನ್ನೆಲ್ಲ ತಿಳಿದು ದೊರೆಯ ಮಗ ದೇಶಾಂತರ ಹೊರಟನು. ಅರ್ಧಂಬರ್ಧ ದೇಹವಾಗಿದ್ದವಳು ಹೇಗೆ ರಾಣಿಯ ಅರಮನೆ ಸೇರಿದಳು? ದೊರೆಯ ಮಗನ ಹೆಂಡತಿ ತನ್ನ ನಾದಿನಿ ಮತ್ತು ಆಕೆಯ ಸ್ನೇಹಿತೆಯರ ತಪ್ಪಿನಿಂದ ಅರ್ಧಂಬರ್ಧ ದೇಹವಾದಳು. ಈಕೆ ಬಿದ್ದಿರುವುದನ್ನು ನೋಡಿದ ಅರಳೆ ತುಂಬಿದ ಗಾಡಿಯವರು ಒಂದು ಹಾಳು ಮಂಟಪದಲ್ಲಿ ಇರಿಸಿ ಜೀವ ಉಳಿಸಿಕೋ ಎಂದು ಹೇಳಿ ಹೊರಟು ಹೋದರು. ಆದರೆ ಆ ಊರು ತನ್ನ ಗಂಡನ ದೊಡ್ಡಕ್ಕನ ಊರು ಆಗಿರುತ್ತದೆ. ಅಲ್ಲಿಗೆ ಪ್ರತಿನಿತ್ಯ ರಾಣಿಯ ಸೇವಕಿಯರು ನೀರು ತರುವಾಗ ಈಕೆಯನ್ನು ನೋಡಿ ತನ್ನ ರಾಣಿಗೆ ನಿಮ್ಮ ತಮ್ಮನ ಹೆಂಡತಿಯಂತೆ ಇದ್ದಾಳೆ ಎಂದು ತಿಳಿಸಿದರು. ಆದರೆ ಈ ಬಗ್ಗೆ ಗಮನ ಕೊಡದೇ ಇದ್ದಾಗ ತನ್ನ ರಾಣಿಯನ್ನು ಗೋಗರೆದು ಒಪ್ಪಿಸಿ ಆಕೆಯನ್ನು ರಾಣಿಯ ಅರಮನೆಯನ್ನು ಸೇರಿಸುತ್ತಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಯನ್ನು ಹೂವಿನ ಗಿಡ ಮಾಡಬೇಕೆಂದು ಆಲೋಚಿಸಿದಳು. ತಾಯಿ ಮತ್ತು ಅಣ್ಣನಿಗೆ ಒಪ್ಪಿಸಿ ಅತ್ತಿಗೆಯನ್ನು ತನ್ನ ಗೆಳತಿಯರನ್ನು ಕರೆದುಕೊಂಡು ಸುರಹೊನ್ನೆ ತೋಟಕ್ಕೆ ಕರೆದುಕೊಂಡು ಹೋದಳು. ಉಯ್ಯಾಲೆ ಆಡುತ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ದೊರೆಮಗಳು ಅತ್ತಿಗೆಗೆ ನೀನು ಹೂವಿನ ಗಿಡ ಆಗ್ತೀಯಲ್ಲ ಆಗು ಎಂದಳು. ಅದಕ್ಕೆ ಅವಳು ಆಗುವುದಿಲ್ಲವೆಂದು ಹೇಳಿದಾಗ, ಆಹಾ ಅಲ್ಲ ಅತ್ತಿಗೆ, ನಮ್ಮುಂದೆ ಆಗದೆ ಇನ್ಯಾರ ಮುಂದೆ ಹೂವಿನ ಗಿಡ ಆಗಕ್ಕೆ ಹೋಗ್ತೀಯಾ ಎಂದು ನಿಷ್ಠೂರವಾಗಿ ಮಾತನಾಡಿದಳು. ವ್ಯಥೆಪಟ್ಟು ಎರಡು ತಂಬಿಗೆ ನೀರು ತರಿಸಿ ಅದನ್ನು ಮಂತ್ರಿಸಿಕೊಟ್ಟು ಅವುಗಳನ್ನು ಸುರಿಯುವ, ಹೂಗಳನ್ನು ಕೀಳುವ ವಿಧಾನವನ್ನೆಲ್ಲ ಹೇಳಿ ದೇವರನ್ನು ನೆನೆಯುತ್ತಾ ಕುಳಿತಳು. ಹುಡುಗಿಯರು ಸರಿಯಾಗಿ ಆಲಿಸದೆ ನಿರ್ಲಕ್ಷ್ಯದಿಂದ ತಂಬಿಗೆ ನೀರು ಅಡ್ಡಾದಿಡ್ಡಿಯಾಗಿ ಸುರಿದರು. ಆಕೆ ಅರ್ಧಂಬರ್ಧ ಗಿಡ ಆದಳು. ಅಷ್ಟು ಹೊತ್ತಿಗೆ ಸಾಯಂಕಾಲವಾಗಿತ್ತು. ಮಳೆ ಪ್ರಾರಂಭವಾಯಿತು. ಆಗ ಅವರು ತೊಟ್ಟು, ಎಲೆ, ಸುಳಿ ಕಿತ್ತು ರೆಂಬೆಯನ್ನೆಲ್ಲ ಮುರಿದು ಬಿಟ್ಟರು.
ಈ ಮಳೆಗೆ ಹೆದರಿ ಮನೆಗೆ ಹೇಗೋ ಆತುರದಲ್ಲಿ ಮತ್ತೊಂದು ತಂಬಿಗೆ ನೀರನ್ನು ಅಡ್ಡಾದಿಡ್ಡಿ ಸುರಿದು ಹೊರಟು ಹೋದರು. ಆದ್ದರಿಂದ ಆಕೆ ಮನುಷ್ಯಳಾದಾಗ ಕೈಯಿಲ್ಲದ ಕಾಲಿಲ್ಲದ ಅರ್ಧಂಬರ್ಧ ದೇಹವಾಗಿದ್ದಳು. ಮೈಯೆಲ್ಲ ಗಾಯವಾಗಿತ್ತು. ಆ ಮಳೆಯ ನೀರಿನಲ್ಲಿ ತೇಲಿಕೊಂಡು ಬಹುದೂರ ಹೋಗಿ ಅಲ್ಲೊಂದು ಮೋರಿಯಲ್ಲಿ ಬಿದ್ದಳು. ಹೀಗೆ ದೊರೆಯ ಕಿರಿಮಗಳು ತನ್ನ ಅತ್ತಿಗೆಗೆ ದ್ರೋಹ ಮಾಡಿದಳು. ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು? ದೊರೆಯ ಮಗ ತನ್ನ ಕಿರಿಯ ತಂಗಿಯಿಂದ ತನ್ನ ಹೆಂಡತಿಯನ್ನು ಕಳೆದುಕೊಂಡೆನೆಂದು ತಿಳಿದು ದೇಶಾಂತರ ಹೊರಟು ಹೋದನು. ಇತ್ತ ಕಿರಿ ತಂಗಿಯ ದ್ರೋಹದಿಂದ ಕೈಯಿಲ್ಲದ ಕಾಲಿಲ್ಲದ ಅರ್ಧಂಬರ್ಧ ದೇಹವಾಗಿದ್ದಳು. ಇವಳನ್ನು ಅರಳೆ ತುಂಬಿದ ಗಾಡಿಯವರು ಮಂಟಪದಲ್ಲಿ ಇರಿಸಿ ಹೊರಟರು. ಆದರೆ ಆ ಪಟ್ಟಣವು ದೊರೆಯ ಮೊದಲ ಮಗಳ ಪಟ್ಟಣವಾಗಿತ್ತು. ಆಕೆ ಆ ಪಟ್ಟಣದ ರಾಣಿಯಾಗಿದ್ದಳು. ರಾಣಿಯರ ಸೇವಕಿಯರು ಪ್ರತಿನಿತ್ಯ ನೀರು ತರಲು ಆ ಮಂಟಪದ ಹತ್ತಿರ ಬರುತ್ತಿದ್ದರು. ಅರ್ಧಂಬರ್ಧ ದೇಹವಾಗಿದ್ದವಳನ್ನು ನೋಡಿ ತನ್ನ ರಾಣಿಗೆ ತಿಳಿಸಿದಳು. ಆದರೆ ಇದಕ್ಕೆ ರಾಣಿ ಒಪ್ಪಲಿಲ್ಲ. ಸೇವಕಿಯರು ತಾವೇ ಅವರನ್ನು ನೋಡಿಕೊಳ್ಳುತ್ತೇವೆ ಎಂದು ಹೇಳಿ ಕರೆದು ತಂದು ಔಷಧ ಉಪಚಾರಗಳನ್ನು ಮಾಡುತ್ತಿದ್ದರು. ದೊರೆಯ ಮಗ ದೇಶವನ್ನೆಲ್ಲ ಸುತ್ತಿ ಆ ಊರಿಗೆ ತಿಕ್ಕಲ ಮನುಷ್ಯನ ರೀತಿ ಬಂದನು. ಇದನ್ನು ಗಮನಿಸಿದ ಸೇವಕಿಯರು ಈ ವಿಷಯವನ್ನು ತನ್ನ ರಾಣಿಗೆ ಹೇಳುವರು. ಆಗ ರಾಣಿ ಆತನಿಗೆ ಕೊಪ್ಪರಿಗೆಯ ಎಣ್ಣೆ, ಬಿಸಿನೀರಿನ ಸ್ನಾನ ಮಾಡಿಸಿ ತನ್ನ ತಮ್ಮನೆಂದು ಗುರುತಿಸಿದಳು. ಆದರೆ ಈತನು ಯಾರ ಹತ್ತಿರ ಮಾತನಾಡುತ್ತಿರಲಿಲ್ಲ. ಒಮ್ಮೆ ಸೇವೆಗೆಂದು ಚೆಲುವೆಯರನ್ನು ಕಳಿಸಿದರೂ ಮಾತನಾಡಲಿಲ್ಲ. ಆಗ ಸೇವಕಿಯರು ಅರ್ಧಂಬರ್ಧ ದೇಹವಾಗಿದ್ದವಳನ್ನು ಶೃಂಗಾರ ಮಾಡಿ ಆತನ ಮಂಚದ ಮೇಲೆ ಕೂರಿಸಿದರು. ಆ ರಾತ್ರಿ ತನ್ನ ಮೋಟುಗೈಯಲ್ಲಿ ಇವನ ಕಾಲುಗಳನ್ನು ಒತ್ತುತ್ತಾ ಹೂ ಹೂ ಅಂತ ಕೊರಗುತ್ತಿದ್ದಳು. ಆಗ ಎದ್ದು ನೋಡಿ ಇವಳೇ ತನ್ನ ಹೆಂಡತಿ ಎಂದು ತಿಳಿದು ಆಕೆ ಹೇಳಿದ ರೀತಿ ಮಾಡಿ ತನ್ನ ಹೆಂಡತಿಯನ್ನು ಪುನಃ ಪಡೆದನು. ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ, ಮುಚ್ಚಿಡು. ಈ ವಾಕ್ಯವನ್ನು ಎ.ಕೆ. ರಾಮಾನುಜನ್ ರವರು ಬರೆದಿರುವ Hoovada Hudugi ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ತಂಗಿ ತನ್ನ ಅಕ್ಕನಿಗೆ ಹೇಳಿದಳು. ಸಂದರ್ಭ: ತನ್ನ ತಾಯಿ ಕಷ್ಟಪಡುವುದನ್ನು ನೋಡಿ ತಾನೇ ಹೂವಿನ ಗಿಡವಾಗಿ ಹೂವನ್ನು ಕೊಟ್ಟು ಅದನ್ನು ಅಕ್ಕ ಮಾರಿ ಒಂದು ಬೊಗಸೆ ಹಣವನ್ನು ತೋರಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಮಗಳಿಗೆ ತನ್ನ ತಾಯಿಯ ಮೇಲಿರುವ ಪ್ರೀತಿಯನ್ನು ತೋರಿಸುತ್ತದೆ. ಈ ಸಂಪತ್ತಿಗೇಕೆ ನನ್ನ ಮದುವೆ ಆದಿರಿ? ಈ ವಾಕ್ಯವನ್ನು ಎ.ಕೆ. ರಾಮಾನುಜನ್ ರವರು ಬರೆದಿರುವ Hoovada Hudugi ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಅಜ್ಜಿಯ ಮಗಳು ದೊರೆಯ ಮಗನಿಗೆ ಹೇಳಿದಳು. ಸಂದರ್ಭ: ದೊರೆ ಮಗ ಅಜ್ಜಿಯ ಎರಡನೇ ಮಗಳನ್ನು ಮದುವೆಯಾದ ನಂತರ ಇವರಿಬ್ಬರನ್ನು ಏಕಾಂತದಲ್ಲಿ ಬಿಟ್ಟಾಗ ಮೊದಲು ತನ್ನ ಹೆಂಡತಿ ಮಾತನಾಡಲೆಂದು, ಹೆಂಡತಿ ತನ್ನ ಗಂಡ ಮಾತನಾಡಲೆಂದು ಈಕೆ ಈ ರೀತಿ ಇಬ್ಬರೂ ಸುಮ್ಮನಿದ್ದಾಗ ಈ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಮೂಡಿಬಂದಿದೆ. ಸ್ವಾರಸ್ಯ, ಗಂಡನ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತದೆ. ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ. ಈ ವಾಕ್ಯವನ್ನು ಎ.ಕೆ. ರಾಮಾನುಜನ್ ರವರು ಬರೆದಿರುವ Hoovada Hudugi ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಅರಳೆ ತುಂಬಿದ ಗಾಡಿಯವನು ದೊರೆಯ ಮಗನ ಹೆಂಡತಿಗೆ ಹೇಳುವನು. ಸಂದರ್ಭ: ತನ್ನ ಗಂಡನ ತಂಗಿ ಮತ್ತು ಆಕೆಯ ಸ್ನೇಹಿತೆಯರ ತಪ್ಪಿನಿಂದ ಅರ್ಧಂಬರ್ಧ ದೇಹವನ್ನು ಹೊಂದಿದ ದೊರೆಯ ಮಗನ ಹೆಂಡತಿಯು ಬಿದ್ದಿದ್ದನ್ನು ನೋಡಿದ ಅರಳೆ ತುಂಬಿದ ಗಾಡಿಯವನು ಈಕೆಯನ್ನು ಹಾಳು ಮಂಟಪದಲ್ಲಿ ಬಿಟ್ಟು ಹೋಗುವಾಗ ಈ ಮೇಲಿನ ಸಾಲು ಮೂಡಿಬಂದಿದೆ. ಸ್ವಾರಸ್ಯ, ಗಾಡಿಯವನ ಕಾಳಜಿಯನ್ನು ನೋಡಬಹುದು. ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ. ಈ ವಾಕ್ಯವನ್ನು ಎ.ಕೆ. ರಾಮಾನುಜನ್ ರವರು ಬರೆದಿರುವ Hoovada Hudugi ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಸೇವಕಿಯರು ರಾಣಿಗೆ ಹೇಳಿದರು. ಸಂದರ್ಭ: ಅರ್ಧಂಬರ್ಧ ದೇಹವಾಗಿದ್ದ ದೊರೆಯ ಹೆಂಡತಿ ಹಾಳು ಮಂಟಪದಲ್ಲಿದ್ದಾಗ ಆ ಪಟ್ಟಣದ ರಾಣಿಯ ಸೇವಕಿಯರು ನೀರನ್ನು ತರುವಾಗ ಈಕೆಯನ್ನು ನೋಡಿ ತನ್ನ ರಾಣಿಗೆ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಮೂಡಿಬಂದಿದೆ. ಸ್ವಾರಸ್ಯ, ಸೇವಕಿಯರ ಕಾಳಜಿಯು ವ್ಯಕ್ತವಾಗುತ್ತದೆ. ಬಿಟ್ಟ ಸ್ಥಳ ತುಂಬಿರಿ ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕೂತುಕೋತೀನಿ. ಅವರು ಮಾತನಾಡಲೇ ಇಲ್ಲವಲ್ಲ, ಮತ್ತೇಕೆ ಮದುವೆಯಾದರು? ನರಮನುಷ್ಯರು ಹೂವಿನ ಗಿಡ ಆಗೋದುಂಟೆ? ದಿನವಹಿ ಮೈ ಮೇಲಿನ ಗಾಯಗಳಿಗೆ ಔಷಧ ಹಾಕಿ ವಾಸಿ ಮಾಡಿದರು.